Hi friends, welcome to A J Education Channel. So ಎಲ್ಲರೂ ಕೂಡ ಕೇಳ್ತಾ ಇದ್ರೆ, ಮೇಡಮ್ ಒಂದೊಳ್ಳೆ ಬುಕ್ಕು ಗ್ರಾಮರ್ಗೆ ನಾವು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸು ಒಂದೊಳ್ಳೆ ಬುಕ್ಕನ್ನು ನೀವು ಸಜೆಸ್ಟ್ ಮಾಡ್ಬೋದಾ ಅಂತ. ಓಕೆ, ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗೆ ಇದು ಒಳ್ಳೆ ಬುಕ್ಕು ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ನಾನು ಕಂಟೆಂಟನ್ನು ಕೂಡ ನಿಮಗೆ ಹಾಕಿದ್ದೀನಿ. ಸೊ ಕಂಟೆಂಟನ್ನು ಕೂಡ ನೋಡ್ಬೋದು ನೀವು, ಓಕೆನಾ? ಸೊ ಸಮ್ ಸ್ಯಾಂಪಲ್ ಪೇಜಸ್ನ ಕೂಡ ಹಾಕಿದ್ದೀನಿ. ಸೊ ನೀವು ನೋಡ್ತಾ ಹೋಗ್ಬೋದು. ಓಕೆ, ಸಿಂಗ್ ಸಿಂಗ್ಲರು, ಪ್ಲೂರಲ್ಲು, ಸೊ ಯಾವ ರೀತಿ ಯೂಸ್ ಮಾಡೋದು, ಆರ್ ವರ್ ಯಾವ ರೀತಿ ಯೂಸ್ ಮಾಡೋದು, ಯಾವ ಯಾವ ಯೂಸ್ ಮಾಡೋದು, ಡೂ ಯಾವ ರೀತಿ ಯೂಸ್ ಮಾಡೋದು, ಓಕೆ, ಹ್ಯಾಡ್, should ಇವೆಲ್ಲ ಯಾವ ರೀತಿ ಯೂಸ್ ಮಾಡೋದು, ಏಕವಚನ ಇದ್ದಾಗ ಯಾವ ರೀತಿ ಯೂಸ್ ಮಾಡೋದು, ಬಹುವಚನ ಇದ್ದಾಗ ಯಾವ ರೀತಿ ಯೂಸ್ ಮಾಡೋದು ಅಂತ ಇಲ್ಲಿ ಹೇಳಿ ಕೊಟ್ಟಿದ್ದಾರೆ. ಇನ್ನು ನೀವು ಕಂಟೆಂಟನ್ನು ನೋಡೋದಾದರೆ, ಪರಿವಿಡಿಯೋನ ನೋಡೋದಾದರೆ, ಇಂಡೆಕ್ಸ್ನ ನೋಡೋದಾದರೆ, ಇಲ್ಲಿ parts of speech, noun, pronoun, verb, adverb, conjunction, preposition, adjective, tenses, degrees of comparison, use of article, subject verb agreement, direct indirect speech, active voice, passive voice, question tag, jumbled sentence, ಮತ್ತು reading comprehension, figure of speech, prefix, suffix, cloze test, phrasal, synonyms, antonyms ಮತ್ತು ಕ್ವಶನ್ ಪೇಪರ್ ಇದಿಷ್ಟು ಕೂಡ ಇನ್ಕ್ಲೂಡ್ ಆಗಿದೆ. ಸೊ ಇನ್ನು ಸ್ಯಾಂಪಲ್ ಪೇಜಸ್ನ ನೀವು ನೋಡ್ತಾ ಹೋಗ್ತೀರಾ, ನೋಡ್ಬೋದು. ಸ್ಯಾಂಪಲ್ ಪೇಜಸ್ನ ಕೂಡ ನಾನು ನಿಮಗೆ ಹಾಕಿದ್ದೀನಿ. ಮೇಡಮ್ ಪೇಜನ್ನ ಟರ್ನ್ ಮಾಡಿ. ಓಕೆ, ಸ್ಯಾಂಪಲ್ ಪೇಜಸ್ನ ನೀವು ಇದು ಮಾಡಿ, ಟರ್ನ್ ಮಾಡಿ, ಟರ್ನ್ ಮಾಡಿ ಬೇಗ. ಸೊ ಸ್ಯಾಂಪಲ್ ಪೇಜಸ್ನು ಕೂಡ ನೀವು ನೋಡ್ತಾ ಹೋಗ್ಬೋದು, ಓಕೆನಾ? ಸೊ ಇವು ಸ್ಯಾಂಪಲ್ ಪೇಜಸ್ಸು. ಓಕೆ, ಚೆನ್ನಾಗಿದೆ ಬುಕ್ಕು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸಿಗೆ. ಇನ್ನು ಮಿಡ್ಲ್ ಪೇಜಸ್ಸನ್ನು ಕೂಡ ಒಂದು ಕೆಲವೊಂದನ್ನು ತೋರಿಸ್ಬಿಡ್ತೀನಿ. ಕೆಲವೊಬ್ಬರು ಸ್ಟಾರ್ಟಿಂಗ್ ಪೇಜಸ್ಸೇ ಬೇಡ ಮೇಡಮ್, ಮಿಡ್ಲ್ ಪೇಜಸ್ನು ಕೂಡ ನಮಗೆ ಶೋ ಮಾಡಿ ಅಂತ ಹೇಳ್ತೀರಾ. ಸೊ ಇದು ಮಿಡಲ್ ಆಫ್ the page, ಓಕೆನಾ? ಟರ್ನ್ ಮಾಡಿ. ಓಕೆ, ಇದು ಮಿಡಲ್ ಆಫ್ the page ಅಂತಲೇ ಹೇಳ್ಬೋದು, ಓಕೆನಾ? ಈ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ, ಓಕೆನಾ? ಇದು ಬಂದುಬಿಟ್ಟು ಫೋರ್ ಹಂಡ್ರೆಡ್ ಸಮಥಿಂಗ್ ಇದೆ. ಸೊ ಕನ್ನಡ ಮೀನಿಂಗು ಕೂಡ ಕೊಟ್ಟಿದ್ದಾರೆ, ಓಕೆನಾ? ಇಂಗ್ಲೀಷ್ ಮೀನಿಂಗ್ ಜೊತೆ ಕನ್ನಡ ಮೀನಿಂಗು ಕೂಡ ಕೊಟ್ಟಿದ್ದಾರೆ, ಏಕೆಂದರೆ ಕನ್ನಡ ಮೀಡಿಯಮಿಗೆ ಅಂತಲೇ ರೆಡಿ ಮಾಡಿರ್ತಕ್ಕಂತಹ ಬುಕ್ಕು ಹಾಗಾಗಿ. ಸೊ ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಮತ್ತೆ ಯಾವುದಾದ್ರೂ ಬುಕ್ಸ್ ಬೇಕು ಅಂದರೂ ಕೂಡ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching, bye. ಓಕೆನಾ? ಕ್ಲೋಸ್ ಮಾಡಿ ಮೇಡಮ್, ಬುಕ್ ಕ್ಲೋಸ್ ಮಾಡಿ.